वदनं मधुरं नयनं।
ಯಾವುದೂ ಕೂಡ ಕಾರ್ಯಗತ ಆಗದಿರುವ ಹಿನ್ನೆಲೆಯಲ್ಲಿ ಮತ್ತು ಆಯವ್ಯಯದಲ್ಲಿ ಕಳೆದ ಬಜೆಟ್ನಲ್ಲಿ ಹಲವಾರು ವಿಷಯಗಳ ಪ್ರಸ್ತಾಪನೆ ಇದ್ದರೂ ಕೂಡ ಆ ಪ್ರಸ್ತಾಪನೆಯಲ್ಲಿ ಕೆಲವಾರು ತೊಡಕುಗಳು ಮತ್ತು ನಮ್ಮ ಉದ್ಯಮಕ್ಕೆ ಹಲವಾರು ತೊಂದರೆಗಳು ಮುಂದಿನ ದಿನಗಳಲ್ಲಿ ಬರುವ ನೆಲೆಯಲ್ಲಿ ಇವತ್ತಿನ ಈ ಒಂದು ಪತ್ರಿಕಾ ಹೇಳಿಕೆಯ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಅಧ್ಯಕ್ಷರು ಮುಂದಿನ ಎರಡು ಮೂರು ಬಾರಿ ಭೇಟಿ ಮಾಡಿ ನಮ್ಮ ಅಹವಾಲನ್ನು ಅವರಿಗೆ ಸಮರ್ಪಣೆ ಮಾಡಿದ್ದಿದೆ. ಸಕಾರಾತ್ಮಕವಾಗಿ ಅವರು ಸ್ಪಂದನೆ ಮಾಡಿದರೂ ಕೂಡ ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಅದೇ ನಮ್ಮ ದೊಡ್ಡ ಕೊರಗು. ಯಾಕಂತ ಹೇಳಿದ್ರೆ ನಾವು ಮೀಟಿಂಗ್ ಮಾಡಿದಾಗ ಆಯಿತು ಮಾಡ್ತೇವೆ ಅಂತಕ್ಕಂಥ ವಾಗ್ದಾನವನ್ನು ಕೊಡ್ತಾರೆ, ಎಲ್ಲೂ ಕೂಡ. ಸೊ ಇಂಥ ಸಂದರ್ಭದಲ್ಲಿ ನಿಮಗೆ ನೆನಪಿರ್ಬೋದು, ಕಳೆದ ಬಾರಿ ನಾವು ಬಹಳಷ್ಟು ದೊಡ್ಡ ರೀತಿಯ ಬೃಹತ್ ಜಾಥಾವನ್ನು, ಮೆರವಣಿಗೆಯನ್ನು ಆಯೋಜನೆ ಮಾಡಿದ್ವು. ಇದೆಲ್ಲ ಯಾಕೆ ಅಂತ ಹೇಳಿದ್ರೆ ನಮ್ಮ ಕಷ್ಟಗಳನ್ನು ನೀವು ಕೇಳ್ತಾ ಇಲ್ಲ, ದಯಮಾಡಿ ಇದಕ್ಕೆ ಕೇಳಿ. ಯಾಕಂತ ಹೇಳಿದ್ರೆ ಒಬ್ಬ ನಲವತ್ತು ಸಾವಿರ ಕೋಟಿ ವರಮಾನವನ್ನು, ಈ ರಾಜಸ್ವವನ್ನು ಕೊಡ್ತಕ್ಕಂಥ ಒಂದು ಉದ್ಯಮ, ಆ ಉದ್ಯಮವನ್ನು ಆ ರೀತಿಯ ಒಂದು ರಾಜಸ್ವ ಕ್ರೋಢೀಕರಣ ಮಾಡಬೇಕಾದ್ರೆ ನಾವು ಎಷ್ಟು ಕಷ್ಟಗಳನ್ನು, ಎಷ್ಟು ನಷ್ಟಗಳನ್ನು ಅನುಭವಿಸ್ತೇವೆ ಅಂತಕ್ಕಂಥ ಒಂದು ಪರಿಜ್ಞಾನ ಕೂಡ ಈ ರಾಜಕಾರಣಿಗಳಿಗೆ ಮತ್ತು ರಾಜಕೀಯ ನಾಯಕರಿಗೆ ಇಲ್ವಲ್ಲ ಅಂತಕ್ಕಂಥ ಕೊರಗು. ಸೊ ಇದನ್ನ
ನಿಯಮಗಳನ್ನ ಅವರ ಅನುಕೂಲ ತಕ್ಕಂತೆ ತಿದ್ದುಪಡಿ ಮಾಡಿ ಬಹಳ ಸನ್ನದುಗಳು ಜಾಸ್ತಿ ಆಗ್ತಾ ಇದ್ದಾವೆ. ನಿಯಮ ಮೀರಿ ಕೊಡ್ತಾ ಇದ್ದಾರೆ ಸನ್ನದುಗಳು. ಅದನ್ನ ನಿಯಮಗಳನ್ನ ಹಳೆ ಸಂ ಪದ್ಧತಿಯಂತೆ ನಿಯಮಗಳು ಮಾಡಬೇಕು. ಏನು ನಗರ ಪ್ರದೇಶದಲ್ಲಿ ಮೂವತ್ತು ರೂಮ್ ಇತ್ತು, ಗ್ರಾಮಾಂತರ ಪ್ರದೇಶ ಇಪ್ಪತ್ತು ರೂಮ್ ಇತ್ತು. ಆ ಸಿಸ್ಟಮ್, ಆ ನಿಯಮಗಳು ತರಲಿ ಅಂತ ತಿದ್ದುಪಡಿ ಮಾಡ್ಬೋ ತರಬೇಕು ಅಂತ ಮತ್ತೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಈ ಎಲ್ಲ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿ ಕೊಡೋದಕ್ಕೆ ಜಿಲ್ಲಾ ಮಟ್ಟದ ಪ್ರತಿಭಟನೆ ಇಟ್ಕೊಂಡಿದ್ದು. ಇಲ್ಲಿ ನಮ್ಮ ಬೆಂಗಳೂರಲ್ಲಿ ನಮ್ಗೆ ಸ್ವಲ್ಪ ಪ್ರತಿಭಟನೆಗೆ ಅವಕಾಶ ಪೊಲೀಸರು ಕೊಡಲಿಲ್ಲ, ಸಮಸ್ಯೆ ಆಗಿದೆ. ಈಗ ಹೋಗಿ ಜಿಲ್ಲಾಧಿಕಾರಿಗೆ ಮನವಿ ಮಾಡಿ ಕೊಟ್ಟು ಬಂದಿದ್ದೀವಿ, ಮನವಿ ಜಿಲ್ಲಾಧಿಕಾರಿಗಳು ಕೊಟ್ಟು ಬಂದಿದ್ದೀವಿ. ಈಗ ಸರ್ಕಾರ ಗಮನ ಹರಿಸ್ಬೇಕು ಅಂತ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ನಮ್ಮ ಸಮಸ್ಯೆಗಳು ಹಿಂಗಿದ್ದಾವೆ, ಅದರಿಂದ ತಾವು ಪತ್ರಿಕಾ ಮಾಧ್ಯಮದವರು, ಎಲೆಕ್ಟ್ರಾನಿಕ್ ಮೀಡಿಯಾದವರು ಎಲ್ಲರೂ ದಯವಿಟ್ಟು ರೈಸ್ ಆಗುತ್ತೆ ಅಂತ ನಮ್ಮ ಡಿಮ್ಯಾಂಡು. ಅದು ನಿಲ್ಲಿಸಿದೆ ನಮಗೂ ವ್ಯಾಪಾರ ಬರುತ್ತಲ್ಲಿ ಸರ್. ನಾವು ಸಾಮಾಜಿಕ ಕಳಕಳಿ ನಮಗೂ ಇದೆ. ನಾವು ಸಾರ್ವಜನಿಕರಿಗೆ ಅನ್ಯಾಯ ಮಾಡಿ ಮೋಸ ಮಾಡಿ ನಾವು ವ್ಯಾಪಾರ ಒಂದೇ ದೃಷ್ಟಿ ಅಲ್ಲ ನಮಗೂ.
ಸರ್, ಸಾರ್ವಜನಿಕರ ತಿಳುವಳಿಕೆಗೆ ಹೇಳಿ, ಅಷ್ಟು ಕಡಿಮೆಗೆ ಹೆಂಗೆ ಕೊಡ್ತಾ ಇದ್ದಾರೆ?
ಕೂಡ ಇದೆ, ಇಲ್ಲ ಅಂತಲ್ಲ. ಅದಿಲ್ಲದೆ ನಾವು ಮಾಡ್ತೀವಿ, ನಾವು ಸಾರಸಗತಾಗಿ ಎಲ್ಲವೂ ಕಾನೂನಾತ್ಮಕವಾಗಿ ಮಾಡ್ತೀವಿ ಅಂತಕ್ಕಂಥ ಹೇಳ್ತಕ್ಕಂಥ ಧೈರ್ಯ ಕೂಡ ನಮಗಿಲ್ಲ, ಇದೆ. ಆದರೆ ಒಂದು ಮಟ್ಟದಲ್ಲಿ, ಒಂದು ಹಂತದಲ್ಲಿ ಅದನ್ನು ನಾವು ಒಪ್ತೇವೆ. ಆದರೆ ಅದಕ್ಕಿಂತ ಮೀರಿದಾಗ ಏನಾಗ್ತದೆ, ಅತಿಯಾದಾಗ ನಾವು ನ್ಯಾಚುರಲಿ ಏನಾಗಬೇಕು, ಸರ್ಕಾರವನ್ನು ಯಾರು ನಡೆಸ್ತಾರೆ ಅವ್ರ ಹತ್ರ ಹೋಗಲೇಬೇಕಾಗುತ್ತೆ, ಅವರಿಗೆ ದೂರು ಕೊಡ್ತೇವೆ.
ಈಗ ಅಧಿಕಾರ.
ನಮ್ಮ ಹತ್ತು ಹಲವಾರು ಒಬ್ಬ ಅದೇ ಅವ ಯಾವುದೇ ಸಚಿವನಾಗಲಿ ಆಯಾ ಇಲಾಖೆಯ ಏನೇನು ದುರ್ದೆಸೆಗಳಿದ್ದಾವೆ, ಏನೇನು ತೊಂದರೆಗಳಿದ್ದಾವೆ, ಅದನ್ನು ಮನಗಂಡು ಅದನ್ನು ಹತ್ತಿಕ್ಕುವಲ್ಲಿ ಸ್ವಲ್ಪ ಪ್ರಯತ್ನ ಮಾಡಬೇಕಾಗ್ತದೆ. ಅಂಥ ಪ್ರಯತ್ನವನ್ನು ಪ್ರಾರಂಭದ ಹಂತದಲ್ಲಿ ನಾವು ತಿಮ್ಮಾಪುರದಿಂದ ನೋಡಲಿಲ್ಲ. ಆದ್ದರಿಂದ ನಾವು ಕೂಡ ಅದನ್ನು ವಿರೋಧ ಮಾಡಿಕೊಂಡೇ ಬಂದ್ವಿ. ಆದ್ದರಿಂದ ಅವರ ಬಗ್ಗೆ ವೈಯಕ್ತಿಕವಾಗಿ ನಮಗೇನಿಲ್ಲ. ಇಲಾಖೆಗೆ ಸ್ವಲ್ಪ ಬಹಳಷ್ಟು ಶ್ರಮವಹಿಸಿ ಕೆಲಸ ಮಾಡ್ಬೋದಿತ್ತು. ನಮ್ಮ ಹಲವಾರು ಕಾನೂನುಗಳ ತಿದ್ದುಪಡಿ ಮಾಡುವಲ್ಲಿ ಇರ್ಬೋದು, ಅಥವಾ ಯಾವುದೇ ಒಂದು ಇಲಾಖೆ ಒಂದು ಕರೆಕ್ಟು ಕೆಲಸ ಮಾಡುವಲ್ಲಿ ಆ, ಅಲ್ಲಿ ಕಣ್ಣು ಮಾತ್ರ ಪಾತ್ರ ವಹಿಸಿ ಅದು ಅಬಕಾರಿ ಮಿನಿಸ್ಟರ್ ಕೆಲಸ ಮಾಡ್ಬೋದಿತ್ತು ಅಂತಕ್ಕಂಥ ಕೊರಗಿತ್ತು. ಅದಕ್ಕೆ ನಿಮಗೆ ಮೊನ್ನೆ ಮೊನ್ನೆ ನೀವು ಪೇಪರ್ನಲ್ಲಿ ಓದಿದಿರಿ, ಟಿ ವಿಲಿ ಬಂತು, ಅಬಕಾರಿ ಇನ್ಸ್ಪೆಕ್ಟರ್ ಒಬ್ಬರು ಅಲ್ಲಿಂದ ಗೋವಾ ರಾಜ್ಯದಿಂದ ತಂದು ಕರ್ನಾಟಕದಲ್ಲಿ ಮಾಡ್ತಾಯಿದ್ರು, ಟ್ರಾನ್ಸ್ಫರ್ ಮಾಡಿಕೊಂಡು. ಇಂಥ ಘಟನೆಗಳಾಗ್ತವೆ ಪ್ರತಿಯೊಬ್ಬರಿಗೂ ಮೇಯ್ತದೆ.
ಅಂದ್ರೆ ಅಂದ್ರೆ ಬೇಲಿನೇ ಇದ್ದು ಹೊಲ ಮೇಯ್ತದ.
ಯಾಕಂತ ಹೇಳಿದ್ರೆ ಈಗ ಗೋವಾದಲ್ಲಿ ಕಡಿಮೆ ರೇಟಲ್ಲಿ ಸಿಗಬೇಕಾದ್ರೆ ಕರ್ನಾಟಕದಲ್ಲಿ ಬೇಡಿಕೆ ಇರ್ತದೆ, ಮದುವೆ ಮುಂಜಿಗಳಾಗ್ತವೆ, ಆ, ಲಕ್ಷಾಂತರ ರೂಪಾಯಿ ಮದ್ಯ ಪ- ಖರೀದಿ ಮಾಡೋ ಬದಲು ಗೋವಾದಿಂದ ಚೀಪರಾಗಿ ತರಿಸ್ಕೋತಾರೆ. ಹಂಗಾಗಿ ಗಡಿನಾಡು ಜಿಲ್ಲೆಗಳಲ್ಲಿ ಬಹಳಷ್ಟು ಪ್ರಾಬ್ಲಮ್ ಇದೆ. ಇದನ್ನು ಹತ್ತಿಕ್ಕಲಿಕ್ಕೆ ನಾವು ಇಲಾಖೆಯವರು ಕೆಲಸ ಮಾಡಬೇಕು ಅಂತಕ್ಕಂಥ ದೂರನ್ನು ಮುಖ್ಯಮಂತ್ರಿಗೆ ಕೊಟ್ಟಿದ್ದೀವಿ.
मधुरं हसितं मधुरं।